ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಬೋಧೆ. ಕಾಡುದಾರಿಯಲ್ಲಿ ರಾತ್ರಿಯಿಡೀ ಪರ್ಯಟನ. ಒಮ್ಮೆ ತಾನಕಾಪುರದಿಂದ ನೇಪಾಳಕ್ಕೆ ಹೋಗುವ ಹಾದಿಯಲ್ಲಿ ನಾವು ಒಂದು ಕಾಡಿನಲ್ಲಿ ಉಳಿದೆವು. ಗುರುಗಳು ಏನಾದರೂ ತಿನ್ನೋಣ ಎಂದು ಹೇಳಿದರು. ರಾತ್ರಿ ಎರಡು ಗಂಟೆಯ ಸಮಯ. ನಮ್ಮ ಬಳಿ ತಿನ್ನಲು ಏನೂ ಇರಲಿಲ್ಲ. ತಾನಕಪುರದ ಅಂಗಡಿಗೆ ಹೋಗಿ ಬಾ, ಕಾಡಿನ ಹಾದೀಲಿ ಹನ್ನೆರಡು ಮೈಲಿ ದೂರ ಆಗಬಹುದು ಅಷ್ಟೇ ಎಂದು ಗುರುಗಳು ಹೇಳಿದರು. ನಮ್ಮ ಜೊತೆ ಇನ್ನೊಬ್ಬ ಸ್ವಾಮಿಯು ಒಬ್ಬ ಶಿಷ್ಯನೊಡನೆ ಇದ್ದರು. ಆ ಸ್ವಾಮಿ ನನ್ನ ಗುರುಗಳನ್ನು ಕುರಿತು, ಇಂಥ ರಾತ್ರೀಲಿ ಇವನನ್ನ ಯಾಕೆ ಕಳಿಸುತ್ತೀರಿ? ನಾನಂತೂ ನನ್ನ ಹುಡುಗನನ್ನ ಕಳಿಸುತ್ತಿರಲಿಲ್ಲ ಎಂದರು. ಸುಮ್ನಿರಿ, ನಿಮ್ಮ ಹುಡುಗನನ್ನ ನೀವು ಸ್ವಾಮಿಯನ್ನಾಗಿ ಅಲ್ಲ, ಕೆಲಸಕ್ಕೆ ಬಾರದವನನ್ನಾಗಿ ಮಾಡುತ್ತಿದ್ದೀರಿ. ನಾನು ನನ್ನ ಹುಡುಗನಿಗೆ ತಯಾರಿ ಕೊಡುತ್ತಿದ್ದೇನೆ, ಅವನು ಈಗ ಹೋಗಲೇಬೇಕು ನನ್ನ ಗುರುಗಳು ಹೇಳಿದರು. ನಂತರ, ಮಗು ಬಾಯಿಲ್ಲಿ, ಈ ಲಾಟೀನು ತಗೋ, ಸಾಕಷ್ಟು ಎಣ್ಣೆ ಇದೆ ಇದರಲ್ಲಿ, ಒಂದು ಬೆಂಕಿ ಪೊಟ್ಟಣ ಜೇಬಿನಲ್ಲಿರಲಿ, ಕೈಯಲ್ಲಿ ಒಂದು ದೊಣ್ಣೆ ಹಿಡ್ಕೊ, ಶೂ ಹಾಕಿಕೊ, ದಿನಸಿ ಅಂಗಡಿಗೆ ಹೋಗಿ ಮೂರ್ನಾಲ್ಕು ದಿನಗಳಿಗೆ ಆಗುವಷ್ಟು ದಿನಸಿ ಸಾಮಾನನ್ನು ತಗೊಂಡು ಬಾ ಎಂದು ನನಗೆ ಹೇಳಿದರು. ಸರಿ ಎಂದು ಹೇಳಿ ಹೊರಟೆ. ಈ ದೀರ್ಘ ರಾತ್ರಿಯ ನನ್ನ ಪಯಣದ ಹಾದಿಯಲ್ಲಿ ಅನೇಕ ಸಲ ನನ್ನ ಕಣ್ಮುಂದೆಯೇ ಹುಲಿಗಳು ಮತ್ತು ಹಾವುಗಳು ಅತ್ತಿಂದಿತ್ತ ಹಾದು ಹೋದವು. ದಾರಿಯ ಎರಡೂ ಬದಿ ನನಗಿಂತಲೂ ಎತ್ತರದ ಆನೆ ಹುಲ್ಲು, ಹುಲ್ಲಿನ ಹೊದರಿನಿಂದ ಅನೇಕ ವಿಧದ ಸಪ್ಪಳ ಕೇಳಿಬರುತ್ತಿತ್ತು. ಅದೇನು ಯಾಕೆ ಎಂದು ನನಗೆ ಗೊತ್ತಾಗಲಿಲ್ಲ. ಸಣ್ಣ ಲಾಟೀನಿನ ಬೆಳಕಿನಲ್ಲಿ ಹನ್ನೆರಡು ಮೈಲಿ ಸಾಗಿ ಅಂಗಡಿಯಿಂದ ಸಾಮಾನು ಸರಂಜಾಮುಗಳನ್ನು ತೆಗೆದುಕೊಂಡು ವಾಪಸಾದಾಗ ಬೆಳಗಿನ ಏಳು ಗಂಟೆ ಆಗಿತ್ತು. ಹೇಗಿದ್ದೀಯಾ ಎಂದು ಕೇಳಿದರು ಗುರುಗಳು. ದಾರಿಯಲ್ಲಿನ ನನ್ನ ಅನುಭವಗಳನ್ನು ಹೇಳತೊಡಗಿದೆ. ಅದಿರ್ಲಿ, ಆಹಾರ ಸಿದ್ಧಪಡಿಸೋಣ ಎಂದರು ಅವರು. ನಿರ್ಭಯತೆ ಕೂಡ ಆತ್ಮ ಸಾಕ್ಷಾತ್ಕಾರಕ್ಕೆ ಒಂದು ಪೂರ್ವಭಾವಿ ಅಗತ್ಯ. ಯಾರು ಸದಾ ನಿರ್ಭೀತರೋ ಅವರು ಮಹಾನುಭಾವರು. ಎಲ್ಲ ಭಯಗಳಿಂದಲೂ ಬಿಡುಗಡೆಯನ್ನು ಪಡೆಯುವುದಿದೆಯಲ್ಲ, ಅದು ಆತ್ಮ ಸಾಕ್ಷಾತ್ಕಾರದ ಹಾದಿಯ ಒಂದು ಮೆಟ್ಟಿಲು. ಬೋಲೋ ಸಬ್ ಸಂತ್ ಕಿ ಜೈ.